ಅನ್ನುವಂತಹ ಒಂದು ಮಾತನ್ನ ಬಸವಣ್ಣನವರು ಹೇಳ್ತಾರೆ. ಹಾಗಾಗಿ ಎನಗಿಂತ ಕಿರಿಯರಿಲ್ಲ ಅನ್ನುವಂಥ ವಿನಯವಾದಂತಹ ಮಾತನ್ನ ನಾನು ನೆನಪು ಮಾಡ್ಕೊಳ್ತಾ ನನ್ನ ಮಾತನ್ನ ಪ್ರಾರಂಭ ಮಾಡ್ತೇನೆ. ಸಾವಿರಕ್ಕೊಬ್ಬ ಸತ್ಯವಂತ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಅಂತಹ ಶಿವಶರಣರಲ್ಲಿ ಅಗ್ರ ಪಂಕ್ತಿಯನ್ನ ಅಲಂಕರಿಸಿದಂಥವರು ಬಸವರಾಜ ಮಾರ್ಗದ ಸೂತ್ರಧಾರಿಗಳಾದಂಥ ನಮ್ಮ ಮಡಿವಾಳ ಮಾಚಿ ತಂದೆಯವರು ಅನ್ನುವಂಥದ್ದಕ್ಕೆ ನಮಗೆಲ್ಲ ಹೆಮ್ಮೆ ಮತ್ತು ಗರ್ವ ಇದೆ ಅನ್ನುವುದನ್ನು ಈ ವೇದಿಕೆಯಿಂದ ನಿಮ್ಮಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಬಂಧುಗಳೇ. ನನಗೆ ಬಹುಸಲ ಅನೇಕ ಸಲ ಮಡಿವಾಳ ಮಾಚಿದೇವರನ್ನ ಕುರಿತು ಮಾತನಾಡುವಾಗೆಲ್ಲ ಅನಿಸಿದ್ದುಂಟು. ಮಡಿವಾಳ ಮಾಚಿದೇವರ ಆ ಭಾವಚಿತ್ರವನ್ನು ನೋಡಿದಾಗ ಮಡಿವಾಳ ಮಾಚಿದೇವರನ್ನ ಏನಂತ ಕರೆಯೋಣ ಅನ್ನುವಂಥ ಪ್ರಶ್ನೆಯನ್ನ, ಅಥವಾ ವಚನ ಸಂರಕ್ಷಕ ಅಂತ ಹೇಳಿ ಮಡಿವಾಳ ಮಾಚಿದೇವರನ್ನ ಕರೆಯೋದಕ್ಕೆ ಸಾಧ್ಯತೆ ಇದೆಯೇ? ಅಥವಾ ಬಿಚ್ಚುಗತ್ತಿಯ ವೀರ ಅಂತ ಕರೀಬಹುದೇ ಮಡಿವಾಳ ಮಾಚಿದೇವರನ್ನ? ಅಥವಾ ಕಾಯಕ ಯೋಗಿ ಮಡಿವಾಳ ಮಾಚಿದೇವರು ಅನ್ನುವಂಥ ಮಾತನ್ನ ಕರೆಯೋಣವೇ? ಹೀಗೆ ಹಲವಾರು ವಿಶೇಷಣಗಳು ನನಗೆ ನನ್ನ ನೆನಪಿಗೆ ಬಂದದ್ದುಂಟು ಬಂಧುಗಳೇ. 12ನೇ ಶತಮಾನದ ಒಂದು ಅನುಭವ ಮಂಟಪದ ಪೀಠಾಧ್ಯಕ್ಷರಾಗಿದ್ದಂಥ ಅಲ್ಲಮ ಪ್ರಭುಗಳು ಅದ್ಭುತವಾದಂತಹ ಮಾತನ್ನ ಮಡಿವಾಳ ಮಾಚಿದೇವರ ಬಗ್ಗೆ ಹೇಳ್ತಾರೆ. 12ನೇ ಶತಮಾನದಲ್ಲಿ ಆದ್ಯ ಜಗದ್ಗುರುಗಳು ಮತ್ತು ಈ ಪೀಠಾಧಿಪತಿಗಳು ಆಗಿದ್ದಂತಹ ನಮ್ಮ ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ಅನುಭವ ಮಂಟಪಕ್ಕೆ ನಮ್ಮ ಮಡಿವಾಳ ಮಾಚಿದೇವರು ಪ್ರವೇಶ ಮಾಡಿದಾಗ ಒಂದು ಮಾತನ್ನ ಹೇಳ್ತಾರೆ ಬಂಧುಗಳೇ. ಕವಿದ ಕತ್ತಲೆಯೊಳಗೆ ಬೆಳಕು ಹೊಂದಂತಾಯಿತು ಗುಹೇಶ್ವರನ ಶರಣ ಮಡಿವಾಳ ಮಾಚಿ ತಂದೆಯ ಕೃಪೆಯಿಂದ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅಜ್ಞಾನ ಅನ್ನುವಂಥ ಕತ್ತಲೆಗೆ ಮಾಚಿದೇವರು ಅನ್ನುವಂಥ ಬೆಳಕಿನ ಪ್ರವೇಶ ಆಗುತ್ತೆ, ಮಾಚಿದೇವರು ಅನ್ನುವಂಥ ಜ್ಞಾನದ ಪ್ರವೇಶ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಮಗೆಲ್ಲ ಈ ಮಾತಿನಿಂದ ವೇದ್ಯವಾಗುತ್ತೆ ಜ್ಞಾನದ ಸಂಕೇತ ಮಡಿವಾಳ ಮಾಚಿದೇವರು ಅನ್ನುವಂಥದ್ದು. ಹಾಗಾಗಿ ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆ ಮಡಿವಾಳ ಮಾಚಿದೇವರ ಅಂತರಂಗಕ್ಕೆ ಬಂದು ನಡೆಯುವ ಮತ್ತು ನಡೆದಂತೆ ನುಡಿಯುವ ಮಹಾಶರಣರು ಮಡಿವಾಳ ಮಾಚಿದೇವರು ಅನ್ನುವುದನ್ನು ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೇನೆ ಬಂಧುಗಳೇ. ಹಾಗಾದ್ರೆ ಮಡಿವಾಳ ಮಾಚಿದೇವರನ್ನು ನೋಡಿದಾಗ ಅವರಿಂದ ನೋಡಿದ ತಕ್ಷಣ ನಮಗೆ ರವಾನೆಯಾಗುವಂತಹ ಸಂದೇಶ ಏನು? ಮಡಿವಾಳ ಮಾಚಿದೇವರು ನಿರ್ಭೀತರು. ಅಷ್ಟೇ ಅಲ್ಲ, ಮಡಿವಾಳ ಪಾರ್ವತಿಯನ್ನ ಅದಕ್ಕೆ ಕರೆಯೋದೇ ಇಲ್ಲ. ಆದರೂ ಸಹ ತಂದೆಯ ಮನೆಗೆ ಹೆಣ್ಣು ಮಕ್ಕಳಿಗೆ ಆಹ್ವಾನ ಬೇಕಾಗಿಲ್ಲ, ತವರು ಮನೆಗೆ ಯಾವಾಗಲಾದ್ರೂ ಹೋಗ್ಬೋದು ಅನ್ನುವಂಥದ್ದು ಪ್ರೀತಿಯಿಂದ ಹೇಳುವಂತಹ ಮಾತು. ದಾಕ್ಷಾಯಿಣಿ ತಂದೆ ನಡೆಸಿದಂತಹ ಯಕ್ಷದ ಯಜ್ಞದ ಸ್ಥಳಕ್ಕೆ ಬಂದು ಅವಮಾನಕ್ಕೆ ಒಳಗಾಗ್ತಾಳೆ. ಅಷ್ಟೇ ಅಲ್ಲ, ಆ ದಕ್ಷ ಬ್ರಹ್ಮ ಶಿವನನ್ನ ಅಪಾರ ಅವಮಾನವನ್ನ ಮಾಡ್ತಾ ಹೋಗ್ತಾನೆ. ಇದನ್ನ ಕಂಡಂತಹ ದಾಕ್ಷಾಯಿಣಿ ಯಜ್ಞಕುಂಡಕ್ಕೆ ಹಾರ್ತಾಳೆ, ಅವಮಾನವನ್ನ ತಾಳಲಾರ್ದೆ. ಈ ಸುದ್ದಿ ಶಿವನಿಗೆ ತಲುಪತ್ತೆ, ಅವನ ಕೋಪ ಇಮ್ಮಡಿಯಾಗತ್ತೆ. ವೀರಭದ್ರನನ್ನ ಕರೆದು ದಕ್ಷನ ಯಜ್ಞವನ್ನ ನಾಶಗೊಳಿಸಬೇಕು ಅಂತ ಆದೇಶವನ್ನ ಮಾಡ್ತಾನೆ ಪರಮಶಿವ.
ದಕ್ಷನ ತಲೆಯನ್ನ ಕಡಿದು ಯಜ್ಞಕುಂಡಕ್ಕೆ ಆಹುತಿಯನ್ನು ನೀಡಿದಂತಹ ವೀರಭದ್ರ ಅದೇ ಹುಮ್ಮಸ್ಸಿನಲ್ಲಿ, ಅದೇ ರೋಷಾವೇಶದಲ್ಲಿ, ವಿಜಯೋತ್ಸಾಹದಲ್ಲಿ, ವಿಜಯೋತ್ಸಾಹದ ಉನ್ಮಾದದಲ್ಲಿ ವೀರಭದ್ರ ಏನ್ ಮಾಡ್ತಾನೆ, ಶಿವನ ಕೈಲಾಸವನ್ನ ಪ್ರವೇಶ ಮಾಡ್ತಾನೆ ಬಂಧುಗಳೇ. ಆ ಸಂದರ್ಭವನ್ನ ನಂಜುಂಡ ಕವಿ ಅನ್ನುವಂತಹ ಕವಿ ತನ್ನ ಮಡಿವಾಳಯ್ಯನ ಚರಿತ್ರೆ ಅನ್ನುವಂಥ ಒಂದು ಗ್ರಂಥದಲ್ಲಿ, ಒಂದು ಕೃತಿಯಲ್ಲಿ ಉಲ್ಲೇಖ ಮಾಡ್ತಾನೆ. ದುರುಳತನದ ವೀರ ದಕ್ಷನ ಸಂಹರಿಸಿ ಬರುತ್ತಿರೆ ಕೈಲಾಸಪುರಕ್ಕೆ ಶರಣರ ಮೇಲೆ ಸೆರಗು ಸೋಂಕಲದು ಕಂಡು. ಸೆರಗು ಅಂದ್ರೆ ಶಲ್ಯ ಅಂತ, ಉತ್ತರೀಯ ಅಂತ ಕರೀತೇವೆ ನಾವುಗಳೆಲ್ಲ. ಆ ಶಲ್ಯದ ತುದಿ ಕುಳಿತಿದ್ದಂತಹ ಶಿವಗಣಗಳಿಗೆ ಸೋಕತ್ತೆ, ತಗಲತ್ತೆ. ಆಗ ಶಿವ ಹೇಳ್ತಾನಂತೆ, ಪುರಹರನ್ ಇಳೆಗೆ ಹೋಗಿನಲು, ನೀನ್ ನೋಡಪ್ಪ ಭೂಮಿಗೆ ಹೋಗು. ಅದಕ್ಕೆ ನಮ್ಮ ವೀರಭದ್ರ ಕೇಳಿದ್ದು, ನಿಮ್ಮ ಶಾಪದ ಭಯವು ಇನ್ನೇಸು ದಿನ, ಎಷ್ಟು ದಿನ ಸ್ವಾಮಿ ನಾನು ಹೋಗ್ಬೇಕು? ಅದಕ್ಕಾತ ಶಿವ ಹೇಳ್ತಾನೆ, ಚಿನ್ಮಯ ಶರಣರ ವಸ್ತ್ರವ ತೊಳೆಯಲು ಇನ್ನು ಇಂಗುವುದು ನಿಮ್ಮ ಶಾಪ. ಭೂಲೋಕದಲ್ಲಿ ಶರಣರ ವಸ್ತ್ರವನ್ನ ಮಡಿದಾಗ, ಮಡಿಯನ್ನ ಮಾಡಿದಾಗ ನಿನ್ನ ಎಲ್ಲ ಪಾಪವು ಪರಿಹಾರವಾಗುತ್ತೆ. ಈ ಮಾತನ್ನ ಕೇಳಿದ ತಕ್ಷಣ ವೀರಭದ್ರ ಅವತಾರಿಯಾದಂತಹ ಮಡಿವಾಳ ಮಾಚಿದೇವರು ನಮ್ಮ ಭೂಲೋಕದಲ್ಲಿ ಜನಿಸಿದರು ಅನ್ನುವಂಥದ್ದು ಒಂದು ಚಾರಿತ್ರಿಕ, ಒಂದು ಐತಿಹ್ಯ ಪೌರಾಣಿಕ ಹಿನ್ನೆಲೆ ಬಂಧುಗಳೇ. ಇದಲ್ಲದೆ ಭೂಲೋಕದಲ್ಲಿ ವೀರಭದ್ರನ ಅವತಾರಿಯಾದಂತಹ ಮಡಿವಾಳ ಮಾಚಿದೇವರು ಜನಿಸ್ತಾರೆ. ಒಂದು ಚಾರಿತ್ರಿಕ ಹಿನ್ನೆಲೆಯ ದೃಷ್ಟಿಯಿಂದಲೂ ಸಹ ನಾವು ಮಡಿವಾಳ ಮಾಚಿದೇವರನ್ನ ಅಧ್ಯಯನ ಮಾಡಬಹುದು. ಬಿಜಾಪುರದ ಪೂರ್ವ ದಿಕ್ಕಿನಲ್ಲಿ 33 ಮೈಲಿಗಳ ಸಿಂದಗಿ ತಾಲೂಕು ಅನ್ನುವಂಥ ಇಪ್ಪರಗಿ ಗ್ರಾಮದಲ್ಲಿ ಮಾಚಿದೇವರ ಜನನ ಆಗುತ್ತೆ. ಶಾಲಿವಾಹನ ಶಕೆ 1053, 1167ಕ್ಕೆ ಸುಮಾರಿನಲ್ಲಿ ವೀರಗಂಟೆ ಮಡಿವಾಳ ಮಾಚಿದೇವರ ಜನನ ಆಗುತ್ತೆ ಅಂತ ಹೇಳಿ ಚರಿತ್ರೆಕಾರರು ಅದನ್ನ ಗುರುತಿಸ್ತಾ ಹೋಗ್ತಾರೆ ಬಂಧುಗಳೇ. 1120ರಿಂದ 1130ರ ಒಳಗೆ ಜನಿಸಿರಬಹುದು ಅನ್ನುವಂಥ ಒಂದು ಊಹೆ ಇದೆ ಬಂಧುಗಳೇ. ಅಷ್ಟೇ ಅಲ್ಲ, ಪರ್ವತಯ್ಯ ಮತ್ತು ಸುಜ್ಞಾನವ್ವ ಅನ್ನುವಂಥ ರಜಕ ವೃತ್ತಿಯನ್ನ ಮಾಡುವಂಥ ಮನೆತನದಲ್ಲಿ ಜನಿಸಿದಂಥವರು ನಮ್ಮ ಮಡಿವಾಳ ಮಾಚಿದೇವರು. ಅವರ ಜನನವನ್ನ ಜನಪದರು ಅದ್ಭುತವಾಗಿ ವರ್ಣಿಸ್ತಾರೆ. ಯಾವುದೇ ವಿದ್ಯಾಭ್ಯಾಸ ಇಲ್ಲದೆ ಇರುವಂತಹ ಜನಪದರು ಮಡಿವಾಳ ಮಾಚಿದೇವರು ಜನಿಸಿದಾಗ ಹೇಳ್ತಾರೆ, ಇಪ್ಪರಗಿ ಮೆರೆಯುತ್ತಿರಲಿ ಉಪ್ಪರಗಿ ಆಗೆಂದು ತುಪ್ಪದ ಹೊಳೆಯಾಗಿ ಹರಿಯುತ್ತಿರಲಿ ಊರೊಳಗೆ ಮಾಚಣ್ಣ ಜನಿಸಿದನು ಅನ್ನುವಂಥ ಮಾತನ್ನ ನಮ್ಮ ಜನಪದರು ಹೇಳ್ತಾರೆ ಬಂಧುಗಳೇ. ಅವರ ಕುಲಗುರುಗಳಾದಂತಹ ಕಲಿದೇವರು ಎಲ್ಲ ಶಾಸ್ತ್ರಗಳನ್ನ ಬೋಧನೆ ಮಾಡ್ತಾರೆ. ಉದ್ಯೋಗದಿಂದ ಮಾತ್ರ ಜೀವನ ಮಾಡಬೇಕು, ಪರಾನ್ನದಿಂದ ಜೀವಿಸುವುದು ಒಳ್ಳೆಯದಲ್ಲ, ಸಮಾಜ ದ್ರೋಹ ಅನ್ನುವಂಥ ಮಾತನ್ನ ಹೇಳ್ತಾರೆ. ಕಲ್ಯಾಣದ ಪಟ್ಟಣಕ್ಕೆ ಬಂದ ನಂತರ ಈಗಾಗಲೇ ನಮ್ಮ ಹಿರಿಯರು ಹೇಳಿದಂಥಂಗೆ ಕಲ್ಯಾಣಪುರ ಪಟ್ಟಣಕ್ಕೆ ಕಾಯಕವನ್ನ ಮಾಡುವುದಕ್ಕೋಸ್ಕರ ಬರ್ತಾರೆ. ಭೀಮಾ ನದಿಯ ಪ್ರವಾಹವನ್ನು ಈಜ್ಕೊಂಡು ಬರ್ತಾರೆ. ಕಲ್ಯಾಣವೆಂಬ ಮಹಾಗಣದೊಳಗೆ ಬಸವಣ್ಣನ ನಾನು ಕೂಡಿ ಅಸುಳಿರ್ದೆನು ಕಾಣ ಕಲಿದೇವಯ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ ಬಂಧುಗಳೇ.
ತಮ್ಮ ಕಾಯಕದ ಬಗ್ಗೆ ಮಡಿವಾಳ ಮಾಚಿದೇವರು ತಮಗೆ ತಾವು 5 ನಿಯಮಗಳನ್ನ ಹಾಕೊಂಡಿದ್ರು. ಅವ್ರಿಗೆ ಅವರೇ ನಿಯಮಗಳನ್ನು ಹಾಕೊಂಡಿದ್ರು. ಹೇಗಿದೆ ನೋಡಿ, ಭಕ್ತಿ ಮಾರ್ಗದಲ್ಲಿ ಇರುವಂತಹ ಉತ್ತಮರ ವಸ್ತ್ರವನ್ನ ಮಾತ್ರ ಮಡಿ ಮಾಡ್ತೇನೆ ಅನ್ನುವಂಥ 12ನೇ ಶತಮಾನದ ಮಡಿವಾಳ ಮಾಚಿದೇವರು ತಮಗೆ ತಾವೇ ವಿಧಿಸಿಕೊಂಡಂತಹ ಒಂದು ನಿಯಮ. ಅಷ್ಟೇ ಅಲ್ಲ, ಯಾರು ಕಳ್ಳತನ, ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ, ಕುತಂತ್ರಗಳಿಂದ ಜೀವನವನ್ನ ಮಾಡ್ತಾರೆ ಅಂಥವರ ಮಡಿಯನ್ನ ಮಾಡುವುದಿಲ್ಲ, ಅಂಥವರ ವಸ್ತ್ರವನ್ನ ಮುಟ್ಟುವುದಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ ಬಂಧುಗಳೇ, ನಮಗೆ ನಿಮಗೆ ಎಲ್ಲ ಗೊತ್ತಿದೆ, ನಾವೆಲ್ಲ ದಿನನಿತ್ಯ ಕೇಳ್ತಾನೆ ಇರ್ತೀವಿ, ಗಂಡಸಿಗೆ ಕೆಲಸ ಇರಬೇಕು, ಹೆಂಗಸಿಗೆ ಅಡಿಗೆ ಬರಬೇಕು, ಅಡಿಗೆ ಮಾಡೋದು ಬರಬೇಕು ಅಂತ ಹೇಳ್ತಾನೆ ಇರ್ತಾರೆ ಮನೆಗಳಲ್ಲಿ. ಯಾರು ನಿರುದ್ಯೋಗಿಗಳಾಗಿರ್ತಾರೆ, ಆ ಪರಾನ್ನದಿಂದ ಜೀವನವನ್ನ ಮಾಡ್ತಾರೆ, ಅಂಥವರ ಬಟ್ಟೆಯನ್ನ ಮುಟ್ಟುವುದಿಲ್ಲ. ಪ್ರತಿಯೊಬ್ಬರು ಉದ್ಯೋಗವನ್ನ ಮಾಡಬೇಕು, ಕಾಯಕವನ್ನ ಮಾಡಿ ತನ್ನ ಅನ್ನವನ್ನ ತಾನೇ ಗಳಿಸ್ಕೋಬೇಕು ಅನ್ನುವಂಥ ಮಾತನ್ನ ಹೇಳ್ತಾರೆ. ಮದ್ಯ, ಮರ್ತ್ಯ ಮತ್ತು ಅಶ್ಲೀಲ ಕೃತ್ಯಗಳಲ್ಲಿ ಯಾರು ತೊಡಗಿಸಿಕೊಂಡಿರ್ತಾರೆ, ಭಕ್ತರನ್ನ ಯಾರು ಅಣಗಿಸ್ತಾರೆ, ಅಂಥವರ ವಸ್ತ್ರವನ್ನ ಮಡಿ ಮಾಡುವುದಿಲ್ಲ ಅನ್ನುವಂಥ ನಿಯಮವನ್ನ ತಮಗ್ ತಾವೇ ಹಾಕೊಂಡಿದ್ರು ಬಂಧುಗಳೇ. ಮಡಿವಾಳ ಮಾಚಿದೇವರು ಹೇಳ್ತಾರೆ, ಎಲ್ಲ ಮಹಾಗಣಗಳು ಎನ್ನ ಹೊಳೆಯಲ್ಲಿ ಹಾಯುವರು, ಲಿಂಗದ ವಸ್ತ್ರವನ್ನು ಒಗೆದು ಕಾಯಕದಲ್ಲಿ ಶುದ್ಧನಾದೆನು, ಎನ್ನ ಕಾಯವ ಅವತರಿಸಯ್ಯ ಕಲಿದೇವರ ದೇವ ಅನ್ನುವಂಥ ಮಾತನ್ನ ಹೇಳ್ತಾರೆ. ನನಗೆ ಮಡಿವಾಳ ಮಾಚಿದೇವರವನ್ನ ಕುರಿತು ಒಂದು ಸಣ್ಣ ಸಂಶೋಧನೆಯನ್ನು ಮಾಡಿದ್ದುಂಟು. ಹಂಪಿ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಮಡಿವಾಳ ಮಾಚಿದೇವರು ಮತ್ತು ಬಸವಣ್ಣನವರ ವಚನಗಳನ್ನು ತೌಲನಿಕವಾಗಿ ಅಧ್ಯಯನ ಮಾಡಿ ಒಂದು MPhil ಪದವಿಯನ್ನು ಪಡ್ಕೊಂಡೆ. ಆ ಸಂದರ್ಭದಲ್ಲಿ ನನಗನ್ಸಿದ್ದೇನಪ್ಪ ಅಂತಂದ್ರೆ, ಸುಮಾರು 70 ವಚನಗಳಲ್ಲಿ ಮಡಿವಾಳ ಮಾಚಿದೇವರು ನಮ್ಮ ಬಸವಣ್ಣನವರನ್ನ ಅವರ ವ್ಯಕ್ತಿತ್ವವನ್ನು ಕುರಿತು ಹೊಗಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಬಸವಣ್ಣನವರು ಸಹ ಮಡಿವಾಳ ಮಾಚಿದೇವರನ್ನ ಕುರಿತು ಅವರ ವ್ಯಕ್ತಿತ್ವವನ್ನು ಕುರಿತು ಹಲವಾರು ವಚನಗಳಲ್ಲಿ ವರ್ಣಿಸ್ತಾ ಹೋಗ್ತಾರೆ ಬಂಧುಗಳೇ. ಮಡಿವಾಳ ಮಾಚಿದೇವರ ವಚನಗಳನ್ನ ಅಭ್ಯಾಸ ಮಾಡ್ತಿದ್ದಾಗ ನುಲಿಯ ಚಂದಯ್ಯನ ಒಂದು ಸಂಭಾಷಣೆಯ ಪ್ರಸಂಗ ಬರುತ್ತೆ. ನುಲಿಯ ಚಂದಯ್ಯ ಹಗ್ಗವನ್ನು ಹೊಸೆಯುವಂತಹ ಕಾಯಕದಲ್ಲಿ ತೊಡಗಿಸಿಕೊಂಡಿರ್ತಾರೆ ನುಲಿಯ ಚಂದಯ್ಯನವರು. ಆ ಸಂದರ್ಭದಲ್ಲಿ ಒಂದ್ಸಲ ಏನಪ್ಪಾ ಆಗತ್ತೆ ಅಂತಂದ್ರೆ, ಹೊಳೆಯಲ್ಲಿ ನಿಂತು ಹಗ್ಗವನ್ನ ತೊಳೆದು ಹಗ್ಗವನ್ನ ಹೊಸೆಯುವಂತ ಸಂದರ್ಭದಲ್ಲಿ ಧರಿಸಿದಂತಹ ಇಷ್ಟ ಇದನ್ನ ನೋಡಿದಂತಹ ಮಡಿವಾಳ ಮಾಚಿದೇವರು ಕೇಳ್ತಾರೆ, ಎಲ್ಲಿ ಇಲ್ವಲ್ಲ ಇಷ್ಟಲಿಂಗ ದೇಹದ ಮೇಲೆ ಇಲ್ವಲ್ಲ ಅಂತ ಹೇಳಿ. ಅದಕ್ಕೆ ನುಲಿಯ ಚಂದಯ್ಯನ ಪ್ರತಿಕ್ರಿಯೆ ಹೇಗಿತ್ತು ಅಂತಂದ್ರೆ, ತಾನಾಗಿಯೇ ಬಿದ್ದು ಹೋದ ಇಷ್ಟಲಿಂಗವನ್ನ ಏಕೆ ಧರಿಸುವುದು, ಅದಾಗಲೇ ಬಿದ್ದು ಹೋಗಿದೆ, ನಾನೇನಕ್ಕೆ ಧರಿಸಬೇಕು, ಭಾವಲಿಂಗದಲ್ಲೇ ನಾನು ಪೂಜಿಸುತ್ತೇನೆ, ಅಂದ್ರೆ ಮನಸ್ಸಿನಲ್ಲಿಯೇ ಅಂತರಂಗದಲ್ಲಿಯೇ ನಾನು ದೇವರನ್ನ ಪೂಜಿಸ್ತೇನೆ ಅನ್ನುವಂಥ ಮಾತನ್ನ ನುಲಿಯ ಚಂದಯ್ಯನವರು ಹೇಳ್ತಾರೆ. ಅದಕ್ಕೆ ಮಾಚಯ್ಯನವರ ಮಾಚಿದೇವರ ಪ್ರತಿಕ್ರಿಯೆ ಅದ್ಭುತವಾಗಿದೆ ಅಂತ ಬಂಧುಗಳೇ. ಅವ್ರು ಹೇಳ್ತಾರೆ, ಅಲ್ಲ ಕಣಪ್ಪ, ಶರಣರು ಲಿಂಗಾಂಗ ಸಾಮರಸ್ಯ ಸಾಧಿಸಿದ ಮಾತ್ರಕ್ಕೆ ಆಚರಣೆಯನ್ನ ಬಿಡಬಾರದು. ಅದ್ಭುತವಾದಂಥ ಮಾತು. ಸಕ್ಕರೆ ಸಿಹಿಯಾದ ಮಾತ್ರಕ್ಕೆ ಜೇನುತುಪ್ಪ ಬೇಡ ಅನ್ನಬಹುದೇ, ಎರಡೂ ಬೆರೆತರೆ ಮತ್ತಷ್ಟು ಸಿಹಿಯಲ್ಲವೇ. ಸವಿ ಸಾಕು ಹಣ್ಣು ಬೇಡವೆನ್ನಬಹುದೇ, ಹಣ್ಣು ಇದ್ದರಲ್ಲವೇ ಸವಿ. ಇಷ್ಟಲಿಂಗವನ್ನು ಧರಿಸ್ಕೊಳ್ಳೇಬೇಕು, ಅದಿದ್ರೆ ಅಷ್ಟೇ ರುಚಿ ಸಿಕ್ಕತ್ತೆ, ಸವಿ ಸಿಗತ್ತೆ. ಅಷ್ಟೇ ಅಲ್ಲ ಬಂಧುಗಳೇ, ನೋಡಿ, ಕಚ್ಚುವ ತಿಗಣೆಗಾಗಿ ಮನೆಯ ಸುಟ್ಟವರುಂಟೆ. ತಿಗಣೆ ನಮ್ಮನ್ನ ಕಚ್ತಾ ಇದೆ ಅಂತ ಹೇಳಿ ಯಾರಾದ್ರೂ ಮನೆಯನ್ನೇ ಸುಟ್ಟಾಕ್ತಾರೆ? ಇಲ್ಲವಲ್ಲ. ಅದಕ್ಕೆ ಹೇಳ್ತಾರೆ, ಅವಗುಣಕ್ಕೆ ಮುನಿಯಬೇಕಲ್ಲದೆ ಲಾಂಛವ ಮುನಿಯಬಾರದು, ಮುಗ್ಗಿದ ತುರಗವ ಕಾಲ ಕಾಲ ಕಡಿಯಬಹುದೇ. ಕುದುರೆ ಎಡವತ್ತೆ ಅಂತ ಹೇಳಿ ಅದರ ಕಾಲನ್ನೇ ಕತ್ತರಿಸ್ತೇವೆ. ಹೀಗೆ ಸಂಭಾಷಣೆಯನ್ನ ಮಾಡಿ ಮತ್ತೆ ನುಲಿಯ ಚಂದಯ್ಯನವರು ಲಿಂಗವನ್ನ ಧರಿಸುವಂತೆ ಮಾಡ್ತಾರೆ. ಇಷ್ಟಲಿಂಗದ ಧಾರಣೆಯಾಗುತ್ತೆ ಬಂಧುಗಳೇ. ಮಡಿವಾಳ ಮಾಚಿದೇವರ ಅಂತ್ಯದ ಬಗ್ಗೆ, ಅವರ ಕಾಲದ ಅಂತ್ಯದ ಬಗ್ಗೆ ಹಲವಾರು ಚರಿತ್ರಕಾರರು, ವಿದ್ವಾಂಸರು ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕ್ತಾರೆ. ಗೊಡಚಿ ಅಥವಾ ಕಾರಿಮನೆ ಅನ್ನುವಂಥ ಸಂದರ್ಭದಲ್ಲಿ ಆ ಸ್ಥಳದಲ್ಲಿ ಬಿಜ್ಜಳನ ಸೈನ್ಯದ ಜೊತೆಯಲ್ಲಿ ಹೋರಾಡ್ತಾನೆ ಶಿವನಲ್ಲಿ ಐಕ್ಯವಾದಂಥವರು ಮಡಿವಾಳ ಮಾಚಿದೇವರು ಅನ್ನುವಂಥ ಅಭಿಪ್ರಾಯವನ್ನು ಪಟ್ಟರೆ, ಚನ್ನಬಸವ ಪುರಾಣದಲ್ಲಿ ಮಾಚಯ್ಯನವರು ಉಳೆವೆಯಿಂದ ಇಪ್ಪರಿಗೆ ಹೋಗಿ ಐಕ್ಯರಾದರು ಅನ್ನುವಂಥ ಮಾತನ್ನ ಹೇಳ್ತಾರೆ. ದೇವರ ಇಪ್ಪರಿಗೆಯಲ್ಲಿ ಮಾಚಿದೇವರ ಗದ್ದಿಗೆ ಇವತ್ತಿಗೂ ಇದೆ, ತಮಗೆಲ್ಲ ಗೊತ್ತಿರುವಂಥದ್ದು. ಪ್ರತಿ ವರ್ಷ ದೇವರ ಇಪ್ಪರಿಗೆಯಲ್ಲಿ ಮಾಚಿದೇವರ ಜಾತ್ರೆಗಳು ನಡೆಯುತ್ತೆ, ಉತ್ಸವಗಳು ನಡೆಯುತ್ತೆ. ಅವರ ಅಂತ್ಯದ ಬಗ್ಗೆ ಜನಪದರು ಅದ್ಭುತವಾದಂಥ ಮಾತನ್ನ ಹೇಳ್ತಾರೆ. ಅವರ ಕಾಲಘಟ್ಟದ ಕೊನೆಯ ದಿನಗಳಲ್ಲಿ ಮಾಚಿದೇವರ ಅಂತ್ಯವಾದಂಥದ್ದು. ಹೂವಿನ ಮಳೆಗೆರೆದು ಹೂವಿನ ರಾಶಾಗಿ ದೇವರ ಹಿಪ್ಪರಿಗೆ ಹೆಸರಾಗಿ ಸಂಘದಲ್ಲಿ ಹೂವಾದ ಮಾಚ ಶಿವಪದಕ್ಕೆ, ಶಿವನ ಪಾದಕ್ಕೆ ಹೂವಿನ ರೂಪದಲ್ಲಿ ಹೋದಂಥವರು ಮಡಿವಾಳ ಮಾಚಿದೇವರು ಅನ್ನುವಂಥದ್ದನ್ನು ಹೇಳ್ತಾರೆ. ಷಡಕ್ಷರ ಕವಿ ಬಂಧುಗಳೇ ರುದ್ರಮೂರ್ತಿ ಅನ್ನುವಂಥ ಬಿರುದನ್ನ ಕೊಡ್ತಾರೆ. ಮಡಿವಾಳ ಮಾಚಿದೇವರು ಅಂತಂದ್ರೆ ಕಾರುಣ್ಯ ರತ್ನಾಕರ, ಜಂಗಮ ಹಿಮಾಚಲ ಪರ್ವತ, ಹಿಮಾಲಯ ಪರ್ವತ ಎಷ್ಟು ಬೃಹದಾಕಾರವಾಗಿದೆಯೋ ಅಷ್ಟು ಬೃಹದಾಕಾರವಾದಂತಹ ವ್ಯಕ್ತಿತ್ವ ಮತ್ತು ಶಕ್ತಿ ಮಡಿವಾಳ ಮಾಚಿದೇವರು ಅನ್ನುವಂಥ ಅವರ ಬಿರುದುಗಳನ್ನು ಹೇಳ್ತಾರೆ. ಆತ್ಮೀಯ ಬಂಧುಗಳೇ, ಮಡಿವಾಳ ಮಾಚಿದೇವರ ಬಗ್ಗೆ ಬಹುಶಃ ನಿಮಗೆ ವಿಷಯ ಗೊತ್ತಿದೆಯೋ ಇಲ್ವೋ, ಶಾಸನಗಳನ್ನು ನಾವು ಮಡಿವಾಳ ಮಾಚಿದೇವರನ್ನ ಅಭ್ಯಾಸ ಮಾಡೋದಕ್ಕೆ, ಶಾಸನಗಳನ್ನು ಮಡಿವಾಳ ಮಾಚಿದೇವರನ್ನು ನೋಡೋದಕ್ಕೆ ಸಾಧ್ಯತೆ ಇದೆ. ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ 1284ರ ಮೇ 1ನೇ ಸೋಮವಾರದಂದು ರಚನೆಯಾದಂಥ 3 ಸಾಲುಗಳ ಒಂದು ಶಾಸನ ಇದೆ. ಅದನ್ನ ಅಮ್ಮಿನಿಭಾವಿ ಶಾಸನ ಅಂತ ಕರಿತೀವಿ. ಆ ಶಾಸನ ಮಡಿವಾಳ ಮಾಚಿದೇವರಿಗೆ ಸಂಬಂಧಪಟ್ಟಂತ ಒಂದು ಶಾಸನ. ಗದಗ ತಾಲೂಕಿನ ಮುಳುಗುಂದ ಗ್ರಾಮ ಅನ್ನುವಂಥ ಮೇಗಿನ ಮಠ ಇದೆ, ಇವತ್ತಿಗೂ ಇದೆ ಆ ಮೇಗಿನ ಮಠ. ಆ ಮೇಗಿನ ಮಠದ ಬಾವಿಯ ಹತ್ತಿರ ಒಂದು ಚಿಕ್ಕ ಗುಡಿ ಇದೆ. ಆ ಚಿಕ್ಕ ಗುಡಿಯಲ್ಲಿ ಒಂದು ವಿಗ್ರಹ ಇದೆ. ಅದರಲ್ಲಿ ಮಾಚಿದೇವರು ಮತ್ತು ಅವರ ಸತಿಯ ಚಿತ್ರಣ ಇದೆ. ಮಲ್ಲಿಗೆ ಮಹಾದೇವ, ಮಲ್ಲಿಗೆ ಮಾದೇವಿ, ಮಲ್ಲಿಗವ್ವ ಅಂತಲೂ ಕರೀತಾರೆ. ಅವರಿಬ್ಬರ ಚಿತ್ರ ಇರೋದಿದೆ. ಆನೆಯ ಸೊಂಡಿಲನ್ನು ಹಿಡ್ಕೊಂಡು ಹಿಂಗಾಲನ್ನು ತುಳಿಯುತ್ತಾ ಇರುವಂತ ಮಡಿವಾಳ ಮಾಚಿದೇವರ ವಿಗ್ರಹವು ಅಲ್ಲಿ ಇದೆ ಬಂಧುಗಳೇ. ಮಡಿವಾಳ ಮಾಚಿದೇವರು ತಮ್ಮ ವಚನಗಳಲ್ಲಿ ಸಮಾಜದಲ್ಲಿ ಕಂಡಂತಹ ಡಂಬಾಚಾರ, ಸೋಗು, ಅವ್ಯವಸ್ಥೆ, ಓರೆಕೋರುಗಳನ್ನ ವಚನಗಳ ಮೂಲಕ ತಿದ್ದುವಂತ ಪ್ರಯತ್ನವನ್ನ ಮಾಡಿದಂಥವರು. ಅವತ್ತಿನಿಂದ ಇವತ್ತಿನವರೆಗೂ ಸಮಾಜವನ್ನು ಶುದ್ಧಿಗೊಳಿಸುವುದಕ್ಕೆ ಹಲವಾರು ಜನ ವಚನಕಾರರು ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ಅವ್ರು ಹೇಳ್ತಾರೆ, ನಾವು ನೀವು ಇವತ್ತೆಲ್ಲ ಉಪವಾಸವನ್ನ ಮಾಡ್ತೇವೆ, ವ್ರತಗಳನ್ನ ಮಾಡ್ತೇವೆ, ಕೇಳಿದ್ದೇವೆ, ನಮ್ಮ ಮನೆಗಳಲ್ಲಿ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಸೋಮವಾರ ಉಪವಾಸವಿದ್ದು ಶಿವಂಗೆ ಅರ್ಪಿತವೆಂಬರು.
ಹಾಗಾದ್ರೆ ನಿಜವಾದಂಥ ಉಪವಾಸ ಯಾವುದು? ಯಾವುದು ಕಾಮ, ಕ್ರೋಧ, ಮೋಹ, ಲೋಭ, ಮದ ಮತ್ತು ಮತ್ಸರ ಅರಿಷಡ್ವರ್ಗಗಳನ್ನು ಯಾರು ನಿಯಂತ್ರಣ ಮಾಡ್ಕೊಳ್ತಾರೆ ಅವರೇ ನಿಜವಾದಂಥ ಉಪವಾಸ ಮಾಡಿದ ಹಾಗೆ ಅನ್ನುವಂಥ ಮಾತನ್ನ ಮಡಿವಾಳ ಮಾಚಿದೇವರು ಹೇಳ್ತಾರೆ ಬಂಧುಗಳೇ. ಅಷ್ಟೇ ಅಲ್ಲ, ಗುಡಿ ಸಂಸ್ಕೃತಿಯ ಬಗ್ಗೆ ಟೀಕೆಯನ್ನು ಮಾಡುವಂಥವರು ಮಡಿವಾಳ ಮಾಚಿದೇವರು. ದೇವಾಲಯಕ್ಕೆ ನಮ್ಮ ಬಸವಣ್ಣನವರು ಹೇಳ್ತಾರೆ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರಹೊನ್ನ ಕಳಸವಯ್ಯ ನಾನೇನು ಮಾಡಲಯ್ಯ ಬಡವನಯ್ಯ, ಸಾವಿರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅನ್ನುವಂಥ ಮಾತನ್ನ ಬಸವಣ್ಣನವರು ಹೇಳ್ತಾರೆ. ಆ ಗುಡಿ ಸಂಸ್ಕೃತಿಯ ಟೀಕೆಯನ್ನು ಮಾಡ್ತಾರೆ ನಮ್ಮ ಮಡಿವಾಳ ಮಾಚಿದೇವರು. ಇಷ್ಟಲಿಂಗದ ಮಹತ್ವವನ್ನು ವಿವರಿಸ್ತಾರೆ. ಅವರದೇ ಒಂದು ವಚನ ಇದೆ, ಉಡಿಯ ಲಿಂಗವ ಬಿಟ್ಟು ಗುಡಿಯ ಲಿಂಗಕ್ಕೆ ಶರಣೆಂಬ ಮತಿಭ್ರಷ್ಟರನ್ನೇನೆಂಬೆ ಕಾಣ ಕಲಿದೇವರ ದೇವ. ಉಡಿಯ ಲಿಂಗವ ಬಿಟ್ಟು ಗುಡಿಯ ಲಿಂಗಕ್ಕೆ ಹೋಗಿ ಶರಣೆಂಬರ ಮತಿಭ್ರಷ್ಟರ ಏನೆಂಬನೆ ಕಲಿದೇವರ ದೇವ ಅನ್ನುವಂಥ ಮಾತನ್ನ ಹೇಳ್ತಾರೆ. ಈ ಸಂದರ್ಭದಲ್ಲಿ ನನಗೆ ಮತ್ತೊಬ್ಬ ವಚನಕಾರ ಅಂಬಿಗರ ಚೌಡಯ್ಯನ ಒಂದು ಅದ್ಭುತವಾದಂಥ ವಚನ ನೆನಪಾಗತ್ತೆ ಬಂಧುಗಳೇ. ಅಂಬಿಗರ ಚೌಡಯ್ಯನು ಅಷ್ಟೇ ನೇರವಾದಂತಹ ವಚನಕಾರ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಒಟ್ಟಡಿ ಮಾಡಿ ಬೀಳುವ ಲಟಲಟನೆ ಒಡೆಯಂದ ಅಂಬಿಗರ ಚೌಡಯ್ಯ ಅಂತ ಹೇಳಿ ಯಾವಾಗಲೂ ಇಷ್ಟಲಿಂಗದ ಮಹತ್ವವನ್ನ ವಿವರಿಸ್ತಾ ಹೋಗ್ತಾರೆ. ಹಾಗಾದ್ರೆ ಮಡಿವಾಳ ಮಾಚಿದೇವರು ದೇವರನ್ನ ಕುರಿತಂತಹ ಒಂದು ಮಹತ್ವವಾದಂತಹ ಒಂದು ವಚನವನ್ನ ರಚನೆ ಮಾಡ್ತಾರೆ. ದೇವರ ಮುಂದೆ ನಮ್ಮ ಆಟ ನಡೆಯುವುದುಂಟೆ, ಸಿಂಹದ ಮುಂದೆ ಜಿಂಕೆಯ ಜಿಗಿಜಾಟವೇ ಅಯ್ಯ, ಸಿಂಹದ ಮುಂದೆ ಜಿಂಕೆಯ ಜಿಗಿದಾಟವೇ ಅಯ್ಯ, ಪ್ರಳಯಾಗ್ನಿಯ ಮುಂದೆ ಪತಂಗದಾಟವೇ, ಬೆಂಕಿಯ ಮುಂದೆ ಈ ಚಿಟ್ಟೆ ಪತಂಗದಾಟ ಕೀಟದಾಟವೇ, ನಿಮ್ಮ ಮುಂದೆ ಎನ್ನಾಟವೇ ಅಯ್ಯ ಕಲಿದೇವರ ದೇವ ಅನ್ನುವಂಥ ಮಾತನ್ನ ಹೇಳ್ತಾರೆ ಬಂಧುಗಳೇ. ಬಂಧುಗಳೇ, ಮಡಿವಾಳ ಮಾಚಿದೇವರ ವಚನಗಳನ್ನ ಅಭ್ಯಾಸ ಮಾಡ್ತಾ ಹೋದಾಗೆಲ್ಲ ಹಲವಾರು ರೀತಿಯಾದಂತಹ ಚಿಂತನೆಗಳು, ಒಳಹುಗಳು ನಮಗೆ ಗೊತ್ತಾಗ್ತಾ ಹೋಗುತ್ತೆ ಬಂಧುಗಳೇ. ಅವರ ಒಂದು ವಚನವನ್ನ ಗಮನಿಸ್ಕೋಬೇಕು. ನಾವು ನೀವು ಎಲ್ಲ ಈ ಪದವನ್ನ ಕೇಳಿರ್ತೇವೆ, ಬಹುಶಃ ನಮ್ಮ ಕಿವಿ ಮೇಲೆ ಹಲವಾರು ಬಾರಿ ಬಿದ್ದಿರುತ್ತೆ. ಹೊಲೆಯನೆಂದರೆ ಯಾರು? ಅದಕ್ಕೆ ಮಡಿವಾಳ ಮಾಚಿದೇವರು ತಮ್ಮ ವಚನಗಳ ಮೂಲಕನೇ ಉತ್ತರ ಕೊಡ್ತಾರೆ ಬಂಧುಗಳೇ. ಹೊಲೆಯನೆಂದರೆ ಯಾರು ಅಂತಂದ್ರೆ 10 ನುಡಿದರು ಒಂದು ನಿಜವಿಲ್ಲದವನೇ ಹೊಲೆಯ. 10 ಮಾತುಗಳನ್ನ ಹೇಳ್ತಾನೆ, ಒಂದು ಮಾತಲ್ಲೂ ಆ ರೀತಿ ನಡ್ಕೊಳ್ಳೋದೇ ಇಲ್ಲ, ಅವನು ನಿಜವಾದಂತಹ ಹೊಲೆಯ ಅಂತ ಮಡಿವಾಳ ಮಾಚಿದೇವರು ಹೇಳ್ತಾರೆ. ಅರ್ಥದಾಸೆಗೆ, ಅರ್ಥ ಅಂದ್ರೆ ಹಣ ಅಂತ, ಅರ್ಥದಾಸೆಗೆ ಪ್ರಾಣವ ಹತವ ಮಾಡುವನೇ ನಿಜವಾದ ಹೊಲೆಯ. ಯಾರು ದುಡ್ಡಿಗೋಸ್ಕರ ಕೊಲೆ ಮಾಡ್ತಾರೆ ಅವನು ನಿಜವಾದಂಥ ಹೊಲೆಯ. ಸತ್ಯ ಸದ್ಗುರು ಧರ್ಮವಿಲ್ಲದವನೇ ಹೊಲೆಯ. ಸತ್ಯ ಮಾರ್ಗವನ್ನು ಬಿಟ್ಟವನು, ಧರ್ಮ ಮಾರ್ಗವನ್ನು ಬಿಟ್ಟವನು, ನ್ಯಾಯ ಮಾರ್ಗವನ್ನು ಬಿಟ್ಟವನು ನಿಜವಾದಂಥ ಹೊಲೆಯ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅಷ್ಟೇ ಅಲ್ಲ ಬಂಧುಗಳೇ, ಭಕ್ತಿ ಮುಕ್ತಿಯ ಪಥವ ಹುಸಿ ಎಂಬುವ ಹೊಲೆಯ. ಭಕ್ತಿ ಇಲ್ಲ, ಮುಕ್ತಿ ಇಲ್ಲ, ದೇವರಿಲ್ಲ ಅಂತ ಯಾರು ಹೇಳ್ತಾರೆ ಅವನು ನಿಜವಾದಂಥ ಹೊಲೆಯ ಅನ್ನುವಂಥ ಮಾತನ್ನ ಹೇಳ್ತಾರೆ ಬಂಧುಗಳೇ. ಕಡೆಯದಾಗಿ ಮತ್ತೊಂದು ಮಾತನ್ನ ಹೇಳ್ತಾರೆ, ನಿತ್ಯ ಗುರು ಲಿಂಗ ಜಂಗಮ ಪಾದತೀರ್ಥ ಪ್ರಸಾದವಿಲ್ಲ. ಗುರುಗಳು ಇಲ್ಲ, ಜಂಗಮರು ಇಲ್ಲ, ಲಿಂಗವಿಲ್ಲ, ಪ್ರಸಾದವಿಲ್ಲ ಅಂತ ಯಾರು ಕಡೆಗಣಿಸ್ತಾರೆ ಅವನು ನಿಜವಾದಂಥ ಹೊಲೆಯ ಅನ್ನುವಂಥ ಮಾತನ್ನು ನಮ್ಮ ಮಡಿವಾಳ ಮಾಚಿತಂಗಗಳು ಹೇಳ್ತಾರೆ ಬಂಧುಗಳೇ.
ಇಂಥ ಮಡಿವಾಳ ಮಾಚಿ ತಂದೆಯವರನ್ನ ಕುರಿತು ಅವರ ಸಮಕಾಲೀನ ವಚನಕಾರರು ಹಲವಾರು ರೀತಿಯಾದಂಥ ಅಭಿಪ್ರಾಯವನ್ನು ಪಡ್ತಾರೆ. ಬಸವಣ್ಣನವರು ಹೇಳ್ತಾರೆ, ಎನ್ನ ಕಾಯವ ಶುದ್ಧ ಮಾಡಿದಾತ ಮಡಿವಾಳ, ಎನ್ನ ಮನವ ನಿರ್ಮಲವ ಮಾಡಿದಾತ ಮಡಿವಾಳ. ಮನಸ್ಸನ್ನು ಶುದ್ಧಿ ಮಾಡೋದು ಬಹಳ ಮುಖ್ಯವಾದಂಥ ಕೆಲಸ. ಬಟ್ಟೆಯನ್ನು ಶುದ್ಧಿ ಮಾಡೋದಿರಲಿ, ಮನಸ್ಸನ್ನು ಶುದ್ಧಿ ಮಾಡುವಂಥದ್ದು ಅದ್ಭುತವಾದಂಥ ಕೆಲಸ. ಎನ್ನ ಅಂತರಂಗವ ಬೆಳಗಿದಾತ ಮಡಿವಾಳ, ಎನ್ನ ಬಹಿರಂಗವ ಬಿಡಿಸಿದಾತ ಮಡಿವಾಳ, ಕೂಡಲ ಸಂಗಮ ದೇವ ಎನ್ನನ್ನು ನಿಮಗೆ ಯೋಗ್ಯವ ಮಾಡಿದಾತ ಮಡಿವಾಳ ಅನ್ನುವಂಥ ಮಾತನ್ನ ನಮ್ಮ ಬಸವಣ್ಣನವರು ಹೇಳ್ತಾರೆ ಬಂಧುಗಳೇ. ಅಷ್ಟೇ ಅಲ್ಲ ಬಂಧುಗಳೇ, ಅಕ್ಕ ಮಹಾದೇವಿ ಅದ್ಭುತವಾದಂಥ ಮಾತನ್ನ ಹೇಳ್ತಾಳೆ. ಬಸವಣ್ಣನೇ ಗುರು. ಎಂತ ಮಾತು ನೋಡಿ, ಬಸವಣ್ಣನೇ ಗುರು. ಅಷ್ಟೇ ಅಲ್ಲ, ಪ್ರಭುದೇವರೇ ಲಿಂಗ, ಸಿದ್ದರಾಮಯ್ಯನೇ ಜಂಗಮ, ಮಡಿವಾಳಯ್ಯನೆಯನ್ನ ಎತ್ತ ತಂದೆ. ಅಕ್ಕ ಮಹಾದೇವಿಯ ಬಾಯಲ್ಲಿ ಮಡಿವಾಳ ಮಾಚಿದೇವರು ನನ್ನ ಹೆತ್ತಂತಹ ತಂದೆ ಅನ್ನುವಂಥ ಅದ್ಭುತವಾದಂಥ ಮಾತನ್ನ ಕೇಳ್ತಾ ಇದ್ರೆ ಮಡಿವಾಳ ಮಾಚಿದೇವರ ಅರ್ಹತೆ, ಘನತೆ, ಗೌರವ ಮತ್ತು ಮಹತ್ವವನ್ನ ನಾವೆಲ್ಲ ಗಮನಿಸ್ಕೊಳ್ತೇವೆ ಬಂಧುಗಳೇ. ಅಂಬಿಗರ ಚೌಡಯ್ಯ ಅದ್ಭುತವಾದಂಥ ಒಂದು ವಚನದಲ್ಲಿ ಮಡಿವಾಳ ಮಾಚಿದೇವರ ವ್ಯಕ್ತಿತ್ವವನ್ನು ವಿವರಿಸ್ತಾ ಹೋಗ್ತಾನೆ. ಯುಗ ಯುಗವನ್ನು ಒಗೆದಾತ ಮಡಿವಾಳ. ನಾವು ಹೇಳ್ತೇವೆ ಕಲಿಯುಗ, ತ್ರೇತಾಯುಗ, ದ್ವಾಪರ ಯುಗ, ಕೃತಯುಗ, ಆ ಎಲ್ಲ ಯುಗಗಳನ್ನು ಒಗೆಯುವಂಥವನು ಮಡಿವಾಳ. ಅಷ್ಟೇ ಅಲ್ಲ, ರುದ್ರನ ಜಡೆಯ ಸುತ್ತಿದ ಪಣಿಯ ಬಿಳಿಯು ಮಾಡಿದಾತ ಮಡಿವಾಳ. ಶಿವನ ತಲೆಯಲ್ಲಿದ್ದಂತಹ, ಶಿವನ ಕುತ್ತಿಗೆಯಲ್ಲಿದ್ದಂತಹ ಹಾವನ್ನ ಅದನ್ನೂ ಒಗೆದು ಬೆಳ್ಳಗೆ ಮಾಡುವಂಥ ಶಕ್ತಿ ಯಾರಿಗಾದ್ರೂ ಇದ್ದರೆ ಅದು ನಮ್ಮ ಮಡಿವಾಳ ಮಾಚಿ ತಂದೆಯವರಿಗೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಬಂಧುಗಳೇ. ಅಷ್ಟೇ ಅಲ್ಲ, ಇವೆಲ್ಲವನ್ನ ಬಿಳಿದು ಮಾಡಿ, ಎಲ್ಲವನ್ನ ಬೆಳ್ಳಗೆ ಮಾಡಿ, ಶುದ್ಧಿ ಮಾಡಿ, ಅಂತರಂಗವನ್ನು ಶುದ್ಧಿ ಮಾಡಿ ಸೂತ್ರಧಾರಿಯಾದಂತಹ ಬಸವಣ್ಣನಂಗೆ ಮಡಿವಾಳ ಮಾಚಯ್ಯನು ನೆನೆದಾಡುತ್ತಿದ್ದನು ಅನ್ನುವಂಥ ಮಾತನ್ನು ಹೇಳ್ತೇವೆ ಬಂಧುಗಳೇ. ಕಡೆಯದಾಗಿ ಬಂಧುಗಳೇ, ಅಕ್ಕ ಮಹಾದೇವಿ ವರ್ಣನೆ ಮಾಡುವ ರೀತಿಯಲ್ಲಿ ನಮಗೆಲ್ಲರಿಗೂ ಏನಿರಬೇಕಪ್ಪ ಅಂತಂದ್ರೆ ಬಸವಣ್ಣನ ಭಕ್ತಿ ಇರಬೇಕಂತೆ. ಅಷ್ಟೇ ಅಲ್ಲ, ಬಸವಣ್ಣನ ಭಕ್ತಿಯ ಜೊತೆಗೆ ಚನ್ನಬಸವಣ್ಣನ ಜ್ಞಾನ ಇರಬೇಕು. ಚನ್ನಬಸವಣ್ಣನ ಜ್ಞಾನದ ಜೊತೆಗೆ ಮಡಿವಾಳಯ್ಯನ ನಿಷ್ಠೆ ಇರಬೇಕು. ನೀವು ಜಗತ್ತಿನ ಯಾವುದೇ ಮೂಲೆಗೆ ಹೋಗಿ ನಿಷ್ಠಾವಂತರಾಗಿದ್ದರೆ ಜಗತ್ತಿನ ಎಲ್ಲರೂ ನಿಮ್ಮನ್ನು ಗೌರವಿಸ್ತಾರೆ, ಎಲ್ಲರೂ ನಿಮ್ಮನ್ನು ಪ್ರೀತಿಸ್ತಾರೆ, ಎಲ್ಲರೂ ನಿಮ್ಮನ್ನು ಅಪ್ಪಿಕೊಳ್ತಾರೆ, ತಬ್ಬಿಕೊಳ್ತಾರೆ. ಹಾಗಾಗಿ ನಿಷ್ಠೆ ಅನ್ನುವಂಥ ಸಂದೇಶವನ್ನು ಕೊಟ್ಟಿರುವಂಥವರು ನಮ್ಮ ಮಡಿವಾಳ ಮಾಚಿದೇವರು ಅನ್ನುವಂಥ ಮಾತನ್ನು ಹೇಳ್ತೀನಿ ಬಂಧುಗಳೇ. ಮಡಿವಾಳ ಮಾಚಿದೇವರ ನಿಷ್ಠೆಯ ಗುಣ, ಆದರ್ಶದ ಗುಣ, ನೇರ ನಡೆನುಡಿಯ ಗುಣ, ಯಾವುದಕ್ಕೂ ಹೆದರ್ಕೊಳ್ಳೋದೇ ಇಲ್ಲ, ನಿರ್ಭೀತರು, ನಿರ್ಭಯ, ಯಾವುದಕ್ಕೂ ಭಯವೇ ಇಲ್ಲ ಮಡಿವಾಳ ಮಾಚಿದೇವರಿಗೆ. ಹಾಗಾಗಿ ಅಂತಹ ವೀರತ್ವದ ಗುಣಗಳನ್ನು, ನ್ಯಾಯಪರವಾದಂತಹ ಗುಣಗಳನ್ನು ನಾವು ನೀವು ಅಳವಡಿಸಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ನಾವೇನಾದರೂ ವಚನಗಳನ್ನು ಅಧ್ಯಯನ ಮಾಡ್ತಾ ಇದ್ದೇವೆ, ವಚನ ಸಾಹಿತ್ಯವನ್ನು ನಾವೆಲ್ಲ ನಮ್ಮ ವಿದ್ಯಾರ್ಥಿಗಳು ಅಥವಾ ನಮ್ಮ ಸಮಾಜದಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ ಅಂತಂದ್ರೆ ಆ ವಚನಗಳನ್ನು ಸಂರಕ್ಷಣೆ ಮಾಡಿದಂತಹ ಮಡಿವಾಳ ಮಾಚಿದೇವರಿಗೆ ಆ ಎಲ್ಲ ಗೌರವಗಳು, ಕ್ರೆಡಿಟ್ ಎಲ್ಲ ಅವರಿಗೆ ಹೋಗಬೇಕು. ಹಾಗಾಗಿ ಮತ್ತೊಮ್ಮೆ ಜೋರಾದಂಥ ಚಪ್ಪಾಳೆ ನಮ್ಮ ಮಡಿವಾಳ ಮಾಚಿದೇವರಿಗೆ.
ಅಷ್ಟೇ ಅಲ್ಲ ಬಂಧುಗಳೇ, ವಚನ ಸಂರಕ್ಷಕ ಮಡಿವಾಳ ಮಾಚಿದೇವರ ಸ್ವಚ್ಛವಾದಂಥ, ನಿರ್ಮಲವಾದಂಥ ಮತ್ತು ಶುದ್ಧವಾದಂಥ ಬದುಕು ನಮ್ಮದಾಗಲಿ. ಪರಿಶುದ್ಧವಾದಂಥ ಬದುಕಿನ ನಿರ್ಮಾಣದತ್ತ ನಾವೆಲ್ಲ ಪ್ರಯಾಣವನ್ನು ಮಾಡೋಣ ಅಂತ ಹೇಳ್ತಾ, ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕೇಂದ್ರ ಸಂಘದ ಎಲ್ಲ ಅಧ್ಯಕ್ಷರುಗಳಿಗೆ ಮತ್ತು ಪದಾಧಿಕಾರಿಗಳಿಗೆ, ಇಲ್ಲಿಯವರೆಗೂ ನನ್ನ ಮಾತುಗಳನ್ನು ಬಹಳ ತಾಳ್ಮೆಯಿಂದ ಕೇಳಿದಂಥ ನಿಮ್ಮೆಲ್ಲ ಹಿರಿಯರಿಗೆ, ತಾಯಂದರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತೇನೆ. ಮತ್ತೊಮ್ಮೆ ಶರಣು ಶರಣಾರ್ಥಿ ಬಂಧುಗಳೇ, ನಮಸ್ಕಾರ.